ಬೈಲಹೊಂಗಲ ತಾಲೂಕಿನ ಕೆಂಗನೂರು ಗ್ರಾಮದಲ್ಲಿ ಶ್ರೀ ಕಲ್ಲಯ್ಯಜ್ಜನವರ ಮಠದ ಜಾತ್ರಾ ಮಹೋತ್ಸವವು ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಿರಂತರ ಮಹಾಪ್ರಸಾದದೊಂದಿಗೆ ಈ ಜಾತ್ರಾ ಮಹೋತ್ಸವವು ನಡೆಯಿತು. ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಮಹಾರಥೋತ್ಸವವು ಜರುಗಿತು. ಈ ಮಹೋತ್ಸವದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶಿವಬಸವ ಮಹಾಸ್ವಾಮಿಗಳು ಕೆಂಗನೂರ್ ಹಾಗೂ ಘನ ಅಧ್ಯಕ್ಷತೆಯನ್ನು ಶ್ರೀ ಶಿವಪಂಚಾಕ್ಷರಿ ಮಹಾಸ್ವಾಮಿಗಳು ಶ್ರೀ ಗುರು ಮಡಿವಾಳೇಶ್ವರ ಮಠ ಬುರಕಟ್ಟಿ, ನೇತೃತ್ವವನ್ನು ಶ್ರೀ ಚಂಬಯ್ಯ ಸ್ವಾಮಿಗಳು ಹಾಗೂ ಮಾಂತಯ್ಯ ಶಾಸ್ತ್ರಿಗಳು ಹಾಗೂ ಊರಿನ ಹಿರಿಯರಾದ ಪರಮೇಶ್ ಭೋವಿ, ಅದೃಶ್ ಸೊಗಲದ್, ನಾಗಯ್ಯ ಪೂಜಾರ್, ಮಾಂತಯ್ಯ ಪೂಜಾರ್, ಪ್ರಕಾಶ್ ಪಾಟೀಲ್, ಸಿದ್ದನಗೌಡ್ರ ಪಾಟೀಲ್, ಸಿದ್ದಯ್ಯ ಪೂಜಾರ್ ಹಾಗೂ ವಿಠ್ಠಲ್ ಗಾಣಗೇರ್ ಮತ್ತು ಕಲ್ಮೇಶ್ವರ್ ಭಜನಾ ಮಂಡಳಿಯವರು, ಗ್ರಾಮದ ಯುವಕರು, ಮಹಿಳೆಯರು, ಗಣ್ಯರು, ಸಂಘ ಸಂಸ್ಥೆಯವರು, ತ್ರಿವಳಿ ಗ್ರಾಮದ ಸಕಲ ಸದ್ಭಕ್ತರು ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಹಾಗೂ ಅದೇ ದಿನ ಸಂಗ್ಯಾಬಾಳೆ ಎಂಬ ಸುಂದರ ಸಾಮಾಜಿಕ ನಾಟಕವು ಜರುಗಿತು.
ಶಿವಾಯ ನಮೋ. ಶಿವ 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 ಶಿವಾಯ ನಮೋ. ಶಿವಾಯ ನಿನ್ನ ದಿವ್ಯ ಪಾದ, ದಿವ್ಯ ಪಾದ ಅನುರಾಜ ಪಾದ ಮೇಲೆ ಬರತಲ ಕುಣಿದುದು ಬೆಟ್ಟಿನೊಳು ಬರೆದ ಚಕ್ರವ ಜಲಂಧರನಿಗೆ ಸಿಕ್ಕರೆ ಸಿಗಗುವ ಜೈಸಿ ಕೋಶವ ಶಾಂತಿ ಜೈ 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 ಜೈ. ಆ ಮೈಕ್ ಕೊಡ್ಬೋದ? ಕೊಟ್ಟು ಕಳಸ.
ಬಹುಶಃ ನಾನು ಅನ್ಕೊಂಡಿದ್ದೆ, ನನ್ನ ಜೊತೆಗೆ ಈ ವರ್ಷ ಯಾರೂ ಇಲ್ಲಲ್ಲ ಜಾತ್ರೆ ಮಾಡಕ್ಕೆ ಅಂತೇಳಿ. ನಮ್ಮ ಅದ್ವೈತಾನಂದರು ಇನ್ಸಲ್ಕ್ ಹೋದರು. ಪೂಜ್ಯರು ಎರಡನೇ ದಿನದಿಂದ ಹಿಡಿದು ಇಲ್ಲಿವರೆಗೆ ಏನು ಅಂತಂದ್ರೆ ನನ್ನ ಆತ್ಮೀಯರಾಗಿ ನನ್ನ ನಮ್ಮ ಹೆಗಲಿಗೆ ಹೆಗಲು ಕೊಟ್ಟು ಇಲ್ಲೇ ಇದ್ದು ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಂಥವ್ರಿಗೆ ಈ ಗ್ರಾಮದ ವತಿಯಿಂದ ಯಾರು ಅಂತಂದ್ರೆ ಚಂಬೈ ಸ್ವಾಮಿಗಳು, ಹಿರೇಮಠ ಸ್ವಾಮಿಗಳು ಪೂಜ್ಯರಿಗೆ ಈ ಹಿರಿಯರೆಲ್ಲರೂ ಕೂಡಿ ಸನ್ಮಾನಿಸಬೇಕು. ಗುರು ದಕ್ಷಿಣೆ.
ಇನ್ನಿತರ ಶುಭ ಸಮಾರಂಭಗಳಿಗಾಗಿ ಯೋಗ್ಯ ದರದಲ್ಲಿ ಕಲ್ಯಾಣ ಮಂಟಪ ಲಭ್ಯ. ಸುಮಾರು ಐದುನೂರು ಜನರಿಂದ ಒಂದು ಸಾವಿರ ಜನರವರೆಗೆ ಕುಳಿತುಕೊಳ್ಳುವ ಹಾಲ್, ಮಲಗಲು ನಾಲ್ಕು ರೂಮ್ ವ್ಯವಸ್ಥೆ ಉಳ್ಳ ಹಾಗೂ ಪ್ರತ್ಯೇಕ ಶೌಚಾಲಯ ಮತ್ತು ಸುಸಜ್ಜಿತವಾದ ಪಾರ್ಕಿಂಗ್ ವ್ಯವಸ್ಥೆ ಹಾಗೂ ಪೆಂಡಾಲ್, ಲೈಟಿಂಗ್, ಸೌಂಡ್ ಸಿಸ್ಟಮ್ದೊಂದಿಗೆ ಸುಸಜ್ಜಿತವಾದ ಕಲ್ಯಾಣ ಮಂಟಪ. ಇವರಲ್ಲಿ ನಿಮಗೆ ಬಾಂಡೆಗಳು, ಕುರ್ಚಿಗಳು, ಜನರೇಟರ್ಸ್, ಸ್ಟೇಜ್ ಡೆಕೋರೇಷನ್ಸ್ ಬಾಡಿಗೆ ಸಿಗುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಲಿಂಗದಳ್ಳಿ ಕ್ರಾಸ್ ಎದುರಿಗೆ, ಬೈಲಹೊಂಗಲ್ ಧಾರವಾಡ road, Kenganur. Mobile number double nine six four three double four double three seven ಹಾಗೂ double seven six zero zero seven three eight five ಏಯ್ಟ್ಗೆ ಸಂಪರ್ಕಿಸಿ.
ನಿಮ್ಮ ಒಂದು ಸುಂದರವಾದ ಮನೆಯನ್ನು ಕಟ್ಟುವ ಕನಸನ್ನು ಹೊಂದಿದ್ದೀರಾ? ಅದಕ್ಕಾಗಿ ನೀವು ಸುಸಜ್ಜಿತವಾದ ಒಂದು ಪ್ಲಾಟ್ಗಳ ಖರೀದಿಗಾಗಿ ಹುಡುಕುತ್ತಿದ್ದೀರಾ? ಮತ್ತೇಕೆ ತಡ ಮಾಡುವಿರಿ ವೀಕ್ಷಕರೇ? ನಿಮಗೊಂದು ಇಲ್ಲಿ ಸುವರ್ಣ ಅವಕಾಶ ಕಾದಿದೆ. ಬೆಳವಡಿಯ ಗ್ರಾಮದಲ್ಲಿ ಬೈಲಹೊಂಗಲ್ ರೋಡ್, ಆಯಿಷಾ ಪೆಟ್ರೋಲ್ ಬಂಕ್ ಹಿಂದುಗಡೆ ಏನೇ ಆಗಿರುವಂತಹ ಪ್ಲಾಟ್ಗಳು, ಒಂದರಿಂದ ಮೂರು ಗುಂಟೆಯವರೆಗೆ ಪ್ಲಾಟ್ಗಳು ಮಾರಾಟಕ್ಕೆ ಲಭ್ಯವಿವೆ. ನಿಮ್ಮ ಒಂದು ಸುಸಜ್ಜಿತವಾದ ಕೈಗೆಟುಕುವ ಬೆಲೆಯಲ್ಲಿ ಈ ಪ್ಲಾಟ್ಗಳು ದೊರಕುತ್ತಿವೆ. ವಿನಯ್ ಪಾಟೀಲ್ ಹಾಗೂ ಶ್ರೀ ಮಲ್ಸರ್ಜಾ ಗೌಡ್ರ ಈರನ್ಗೌಡ್ರ ಪಾಟೀಲ್ ಇವರ ಒಂದು ನೇತೃತ್ವದಲ್ಲಿ ಮಾರಾಟಕ್ಕೆ ಲಭ್ಯವಿರುತ್ತವೆ. ನೀವು ಸಂಪರ್ಕಿಸಬೇಕಾದ ವಿಳಾಸ nine six three two four eight two six three eight, nine double eight zero two double one eight four ಫೈವ್ಗೆ ಇಂದೇ ಸಂಪರ್ಕಿಸಿ. ನಿಮ್ಮ ಒಂದು ಕನಸಿನ ಪ್ಲಾಟ್ಗಳನ್ನು ನೀವು ಇಂದೇ ಖರೀದಿ ಮಾಡಿ. ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.